Chandan Shetty ಅವರ ಕಡೆಯಿಂದ ಈಗ ಅದ್ಭುತ ಗುಡ್ ನ್ಯೂಸ್ ಸಿಕ್ಕಿದೆ. ಗಣಪತಿ ಹಬ್ಬಕ್ಕೆ ಹೊಸ ಸಾಂಗ್ ಅನ್ನ ಕೂಡ Chandan Shetty ರಿಲೀಸ್ ಮಾಡಿದ್ದಾರೆ. ಇಂಟರ್ವಲ್ ಅಂತ ಒಂದು ಸಿನಿಮಾದಲ್ಲಿ ಗಣಪತಿ ಹಬ್ಬಕ್ಕೆ ಸಂಬಂಧಪಟ್ಟಂತ ಒಂದು ವಿಶೇಷವಾದಂತ ಸಾಂಗ್ ಮಾಡಿದ್ರು. ಅದೇ ಒಂದು ಸಾಂಗ್ ಈಗ ರಿಲೀಸ್ ಆಗಿದೆ ಗಣಪತಿ ಹಬ್ಬಕ್ಕೆ. ಪ್ರತಿ ವರ್ಷವೂ ಕೂಡ ಅಷ್ಟೇನೆ, ಗಣಪತಿ ಹಬ್ಬ ಬಂತು ಅಂದ್ರೆ Chandan Shetty ಅವರ ಒಂದು ಸಾಂಗ್ ಗಳಿಗೇನು ಕೊರತೆ ಇಲ್ಲ. ಪಾರ್ಟಿ ಬಂದ್ರೆ, ಅಂದ್ರೆ ನ್ಯೂ ಇಯರ್ ಬಂದ್ರೆ ಪಾರ್ಟಿ ಸಾಂಗ್ ಗಳನ್ನ ಹಾಕ್ತಾರೆ. Chandan Shetty ಅವರ ಒಂದು ಸಾಂಗ್ ಇದೆಯಲ್ಲ, ಎಲ್ಲದಕ್ಕೂ ಕೂಡ ಸೀಮಿತವಾಗಿರುತ್ತೆ. ಕುಣಿದು ಕುಪ್ಪಳಿಸ್ತಾರೆ ಅಭಿಮಾನಿಗಳು. ಅದೇ ರೀತಿ ಇನ್ನೊಂದು ಸಾಂಗ್ ಈ ವರ್ಷ ಸೇರ್ಪಡೆಯಾಗಿದೆ. ಅದುವೇ ಗಣಪತಿಗೆ ಒಂದು ಅದ್ಭುತವಾದಂತಹ ಸಾಂಗ್ ಮಾಡಿದ್ದಾರೆ. ಇಂಟರ್ವಲ್ ಒಂದು ಸಿನಿಮಾದ ಒಂದು ಸಾಂಗ್ ಇದೀಗ ರಿಲೀಸ್ ಆಗಿದ್ದು ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗುತ್ತಿದೆ. Chandan Shetty ಫ್ಯಾನ್ಸ್ ಗಳೆಲ್ಲರೂ ಕೂಡ ಒಂದು ಸಿನಿಮಾನ ಪ್ರತಿಯೊಂದು ಊರಿನಲ್ಲಿಯೂ ಕೂಡ ಹಾಕಿ ಎಂಜಾಯ್ ಮಾಡ್ತಿದ್ದಾರೆ. Chandan Shetty ಅವರ ಒಂದು ಸಾಂಗ್ ಗಳನ್ನ ಡಿಜೆಲು ಕೂಡ ಉಪಯೋಗಿಸ್ತಾರೆ. ಗಣಪತಿ ವಿಸರ್ಜನೆ ಮಾಡುವಂತ ಟೈಮ್ ನಲ್ಲಿ Chandan Shetty ಅವರ ಸಾಂಗ್ ಗಳನ್ನ ಹಾಕ್ತಾರೆ. ಅದೇ ರೀತಿ ಈಗ ಇಂಟರ್ವಲ್ ಎಂಬ ಒಂದು ಸಾಂಗ್ ತುಂಬಾ ಚೆನ್ನಾಗಿ, ಅಂದ್ರೆ ಇಂಟರ್ವಲ್ ಎಂಬ ಒಂದು ಸಿನಿಮಾದಲ್ಲಿ ಬರುವಂತಹ ಗಣಪತಿ ಸಾಂಗ್ ಇದೀಗ ಗಣಪ ಹಬ್ಬಕ್ಕೆ ಚೆನ್ನಾಗಿ Chandan Shetty ಅವರು ರಿಲೀಸ್ ಮಾಡಿದ್ದಾರೆ. ಜೊತೆಗೆ ಬೇರೆ ಬೇರೆ ಸಾಂಗ್ಸ್ ಗಳು ಕೂಡ ಮುಂದಿನ ದಿವಸಗಳಲ್ಲಿ ಬರಲಿದೆ. Chandan Shetty ಅವರ ರ್ಯಾಪ್ ಸಾಂಗ್ ಬರಬೇಕು ಅಂತ ತುಂಬಾ ಜನ ವೇಟ್ ಮಾಡ್ತಿದ್ದಾರೆ. ನ್ಯೂ ಇಯರ್ಗೆ ಖಂಡಿತವಾಗಿಯೂ ಕೂಡ ಇನ್ನೇನು ಒಂದ್ ಎರಡ್ ಮೂರು ತಿಂಗಳಲ್ಲಿ ಖಂಡಿತವಾಗಿ ಒಂದು ಸಾಂಗ್ ಅನ್ನ ಮಾಡಿ ರಿಲೀಸ್ ಅನ್ನ ಮಾಡ್ತಾರೆ. ಜೊತೆಗೆ ಅದ್ಭುತವಾದಂತಹ ಸೂತ್ರಧಾರಿ ಅಂತ ಒಂದು ಸಿನಿಮಾನ ಸಹ ಮಾಡ್ತಿದ್ದಾರೆ. ಆ ಒಂದು ಸಿನಿಮಾ ಕೂಡ ಬರಲಿದೆ. ಮತ್ತೆ ಬೇರೆ ಬೇರೆ ಪ್ರಾಜೆಕ್ಟ್ ಗಳನ್ನು ಕೂಡ Chandan Shetty ಮಾಡ್ತಿದ್ದಾರೆ. ಈ ಮೂಲಕ back to back good news ಅನ್ನ Chandan Shetty ಅವರು ಕೊಡಕ್ಕೆ ವೇಟ್ ಮಾಡ್ತಿದ್ದಾರೆ. ನಿಮ್ಗೂ ಕೂಡ Chandan Shetty ಇಷ್ಟನ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.